ಏನಂದ್ರೆ Vijayanagara station police station complaint ಕೊಟ್ಟು ಏನೋ ಕಮಿಟ್ಮೆಂಟ್ ಆಗ್ಬಿಟ್ಟಿರ್ಬೋದು ಪೊಲೀಸ್ನವ್ರಿಗೆ. ಪೊಲೀಸ್ ಅವರು ಇವ್ರ ಮೇಲೆ ದೌರ್ಜನ್ಯ ಮಾಡಿ ನಿಮ್ ಮನೆ ಹತ್ರ ಬಂದು ಹೇಳ್ಕೊತೀನಿ, ಬಂದ್ ಬಂದ್ ಮಾತಾಡಿ ಅಂತ ಇಂದ ಭಾರಿ ಪ್ರಚಾರ ಕೊಟ್ಟಿದ್ರಂತ.
ಹಾ
ಈ ಮೂರರಿಂದ ನಾಲ್ಕು ಲಕ್ಷ ಖರ್ಚು ಮಾಡ್ರಣ ಅವರು.
ಹಾ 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 ಹಾ
ಡಾಕ್ಟರ್ ಸೌಮ್ಯ ಅಂತ ಭರತ್ ಕ್ಯಾನ್ಸರ್ ಹಾಸ್ಪಿಟಲ್ ಮತ್ತೆ ಜೆ ಎಸ್ ಎಸ್ ಎರಡು ಕಡೆ ನೋಡಿರಂತ ಅವರು.
ಹಾ
ನಾನು ಸಿದ್ದರಾಮಯ್ಯ ಅವ್ರ ಹತ್ರ, ಯತೀಂದ್ರ ಅವ್ರ ಹತ್ರ ಹೋಗಿ ಅಷ್ಟೆಲ್ಲ ತಲೆ ಕೆಡ್ಸ್ಕೊಳ್ಳೋ ಬದಲು ಇವ್ರ ಹೋರಾಟ ಒಂದೇ, ಹೋರಾಟದ ಮುಖಾಂತರನೇ ಇವ್ರು ಇರ್ಬೇಕು ಅಂತ ನನ್ನ ಅಭಿಪ್ರಾಯ.
ಹಾ ಐದು ವರ್ಷನೂ ಅದೇ ಮುಖ್ಯಮಂತ್ರಿಗಳೇ ಮುಂದುವರಿಬೇಕು, ಅವರೇ ನಮಗೆ ನಾಯಕರು ಅಂತಾನು ನೀವು ಅಯ್ಯಪ್ಪ ಸ್ವಾಮಿಗೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಫೋಟೋ ಇಟ್ಕೊಂಡು ಹೋಗಿದ್ರಿ.
ಎಸ್, ಹೌದು. ಅತಿ ಶೀಘ್ರದಲ್ಲಿ ಸ್ಟೇಷನ್ ಅಥವಾ ಪೊಲೀಸ್ ಹಾಸ್ಪಿಟಲ್ ನಿಮ್ಮ ಹೋರಾಟ, ನಿಮ್ಮ ಹೋರಾಟ ಸಹಕಾರ ನಮ್ಗೆ ಬೇಕು ಅಷ್ಟೇ.
ಹ್ಮ್
ಹೋರಾಟಗಾರರಿಗೆ ನಮಸ್ಕಾರ, ಗುಡ್ ಮಾರ್ನಿಂಗ್ ಅಣ್ಣ.
ಗುಡ್ ಮಾರ್ನಿಂಗ್ ಅಂದರ?
ಆರಾಮಣ್ಣ?
ಆರಾಮು. ನೀವು
ನಾವು ಆರಾಮಿದ್ದೀವಿ ಅಣ್ಣ.
ಹೇಳಿ, ಏನ್ ವಿಷಯ?
ಎಲ್ಲಿ ಮನೇಲಿದ್ದೀರಾ, ಬೇರೆ ಕಡೆ ಇದ್ದೀರಾ?
ಬೇರೆ ಕಡೆ ಇದ್ದೀನಿ.
ಬಿಸಿನಾ?
ಏನಿಲ್ಲ, ಹೇಳಿ.
ಏನಿಲ್ಲ ಅಣ್ಣ, ನಮ್ಗೆ ಗೊತ್ತಿರೋರೊಬ್ರು ಎಚ್ ಡಿ ಕೋಟೆ ತಾಲೂಕು ಅವರೊಬ್ರು ಭರತ್ ಕ್ಯಾನ್ಸರ್ ಹಾಸ್ಪಿಟಲ್ ಒಂದು ಪೇಷಂಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡ್ಸಿದ್ರಂತಣ್ಣ.
ಹಾ
ಹುಡುಗನ್ಗೆ ಎರಡು ವರ್ಷ ಎರಡು ವರ್ಷ ಹುಡುಗನ್ಗೆ
ಹಾ
ಒಂದ್ ವರ್ಷ ಇದಾಗೆ ಏನೋ ಹುಷಾರ್ ತಪ್ಪಿತ್ತಂತ ಕರ್ಕೊಂಡು ಹಾಸ್ಪಿಟಲ್ ತೋರ್ಸೋದು ಜೆ ಎಸ್ ಎಸ್ ಹೋದ್ರಂತಣ್ಣ. ವಾಸ್ತವ ಸ್ಥಿತಿ ಫಸ್ಟ್ ಹೇಳ್ಬಿಡ್ತೀನಿ ಅಣ್ಣ.
ಜೆ ಎಸ್ ಎಸ್ ಹಾಸ್ಪಿಟ್ಲ್ಗೆ.
ಹಾ, ಅಲ್ಲಿ ಹೋದ್ರಂತ.
ಹಾ
ಅಲ್ಲಿ ಸೌಮ್ಯ ಅಂತ, ಡಾಕ್ಟರ್ ಸೌಮ್ಯ ಅಂತ ಭರತ್ ಕ್ಯಾನ್ಸರ್ ಹಾಸ್ಪಿಟಲ್ ಮತ್ತೆ ಜೆ ಎಸ್ ಎಸ್ ಎರಡು ಕಡೆ ನೋಡಿರಂತ ಅವ್ರು.
ಹಾ
ಈ ಹುಡುಗನ್ಗೆ ಗಂಟಿದೆ, ಒಂದ್ ಸ್ವಲ್ಪ ನಾವು ತಲೆಯಲ್ಲಿ ಗಂಟಿದೆ, ಏನೋ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಅಂತ ಏನೋ ಎಕ್ಸ್ರೇ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ.
ಹಾ
ಆಯ್ತು ಅಂದ್ಬಿಟ್ಟು ಅವ್ರು ಏನ್ ಮಾಡಿದ್ರು, ಆಯ್ತು ಮಾಡಿ ಮೇಡಮ್ ಅಂತ ಮಾಡಿಸಿ ಎಕ್ಸ್ರೇ ಮಾಡಿಸ್ಮೇಲೆ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರಂತ.
ಹಾ
ಈ ಟ್ರೀಟ್ಮೆಂಟ್ ನಾನು ಭರತ್ ಕ್ಯಾನ್ಸರ್ ಹಾಸ್ಪಿಟ್ಲ್ ಮೈಸೂರಲ್ಲಿ ನಮ್ಮ ಹಾಸ್ಪಿಟ್ಲ್ ಕೊಡ್ತೀನಿ ಬನ್ನಿ ಅಂತಂದು ಕರ್ಕೊ ಹೋದ್ರಂತ ಅಲ್ಗ.
ಯಾರು ಡಾಕ್ಟ್ರು?
ಡಾಕ್ಟ್ರೆ ಅಲ್ಲಿ ಕರೆಸ್ರಂತ.
J S S hospital ಅಲ್ಲಿ ಕೆಲಸ ಮಾಡ್ತಿದ್ದವರು ನಮ್ಮ ಹಾಸ್ಪಿಟ್ಲ್ ಬನ್ನಿ ಅಂತ ಕರ್ಕೊಂಡು ಹೋದ್ರು.
ಹೌದು, ಜೆ ಎಸ್ ಎಸ್ ಮತ್ತೆ ಭರತ್ ಕ್ಯಾನ್ಸರ್ ಎರಡು ಹಾಸ್ಪಿಟ್ಲ್ ನೋಡಿಲ್ಲ ಅಂತ ಅಮ್ಮ.
ಹಾ ಹಾ
ನಿಜವಾದ ಪ್ಲೇಸ್ ಭರತ್ ಕ್ಯಾನ್ಸರ್ ಹಾಸ್ಪಿಟ್ಲ್ ಹೊಳ್ದು.
ಹಾ
ಇಲ್ಲಿ ಇನ್ಚಾರ್ಜ್ ಎಲ್ಲಿ ಜೆ ಎಸ್ ಎಸ್.
ಕೇಸ್ಗಳಿದ್ರೆ ಬಂದು ಅಟೆಂಡ್ ಮಾಡೋದು.
ಹೌದು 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 ಹೌದು.
ಹಾ
ಅನಂತರ ಅವರು ಒಂದ್ ಈಗ ಮೂರರಿಂದ ನಾಲ್ಕು ಲಕ್ಷ ಖರ್ಚು ಮಾಡ್ರಣ ಅವರು.
ಹಾ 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 ಹಾ
ಒಂದ್ ಆರ್ ತಿಂಗಳ ಟ್ರೀಟ್ಮೆಂಟ್ ಕೊಡ್ತಾರ. ಆರ್ ತಿಂಗಳ ಮೇಲೆ ಹುಡುಗ ಒಂದ್ ಸ್ವಲ್ಪ ಮಾತ್ರ ಮೇಲೆ ಡೆವಲಪ್ ಆಯ್ತಾ ಆಯ್ತಾ ಸ್ವಲ್ಪ ಅಂದ್ರೆ ರೋಗ ವಾಸಿ ಆಗಿರ್ಲಿಲ್ಲ,
ಹಾ
ಆಗ್ತಾನೆ ಇತ್ತು. ಹುಡುಗ ಸುಮ್ನೆ ಆಟೋಮೆಟಿಕ್ ಇದ್ದ.
ಹಾ
ಒಂದ್ ಆರ್ ತಿಂಗಳ ಏಳು ತಿಂಗಳ ಐತ್ಲೆ ಅವ್ನ ಏನ್ ಮಾಡ್ದ ಹುಡುಗ ಮತ್ತೆ ಹುಷಾರ್ ತಪ್ಪುಟ.
ಹಾ
ಮತ್ತೆ ಹುಷಾರ್ ತಪ್ಪುಟ್ಲೆ ಮತ್ತೆ J S Bharat cancer hospital ಹೋದ್ರಲ್ಲ ಇವರು.
ಹಾ
ಈ ಆರ್ ತಿಂಗಳಲ್ಲಿ ಹೇಳಿದಿಲ್ಲ ಅವಳು, ಮತ್ತೆ ವಾಸಿ ಆಗ್ಬಿಡ್ತು ತೊಂಬತ್ತು
ಹಾ
ಬರ ಇಲ್ಲ, ಹೋಗಿ ಮಗು ಚಂದ ಇತ್ತು ಅಂತ ಹೇಳಿದ್ರಂತ.
ಹಾ
ಎರಡೂವರೆ ಲಕ್ಷ ಮೂರ್ ಲಕ್ಷ ಖರ್ಚಾಗಿತ್ತು ಅಲ್ಲಿಗೆ.
ಹಾ
ಇವ್ರು ವಾಸಿಲ್ಲ ಅಂತ ಬಂದ್ರು. ಮತ್ತೆ ಏನ್ ಆರ್ ತಿಂಗಳ ಕೇಸಸ್ ಹೋದ್ಮೇಲೆ ಮತ್ತೆ ಅವ್ಳ ಗಂಡು ಅದೇ ಅದೇ ಡಾಕ್ಟರ್ ಅಂತ ಅವ್ಳ ಗಂಡನ್ವೇ.
ಹಾ
ಅವಳು ರಜೆ ಹಾಕ್ಬಿಟ್ಟಿಲ್ಲ ಅಂತ ರಜೆ ಹಾಕ್ಬಿಟ್ಟಿದ್ದೆ. ಮತ್ತೆ ಅವ್ಳ ಗಂಡನ ಹೋಗ್ಬಿಟ್ಟು ನೋಡಪ್ಪ ಎಕ್ಸ್ರೇ ಮಾಡಿಸ್ಬಿಟ್ಟು ಈ ಹುಡುಗ ಮತ್ತೆ ಕಾಯಿಲೆ ವಾಸಿ ಆಗಿಲ್ಲ, ಎಂಬತ್ ಪರ್ಸೆಂಟ್ ರೋಗ ಮತ್ತೆ ಅದ ಅಂತ ಗಂಡನೇ ಹೇಳ್ದಂತ
ಯಾವ ಅವ್ರ ಯಜಮಾನ್ರು?
ಅವ್ರ ಯಜಮಾನ್ರೆ.
ಹಾ.
ಅಲ್ಲ ಸರ್, ನಿಮ್ಮ ಮೇಡಮ್ ಅವರು ಹಿಂಗಂದ್ರು ವಾಸೆಗಿತ್ತು ಅಂತಂದ್ರು, ನೀವೇನ್ ಸರ್ ನನಗೆ ಎರಡೂವರೆ ಲಕ್ಷ ಮೂರ್ ಲಕ್ಷ ನಮ್ ಬಾಕಿ ಉಳಿಸ್ಕೊಳಕ್ಕೆ ದುಡ್ಡು ಮುಖ್ಯ ಅಲ್ಲ,
ಹ್ಮ್
ಪ್ರೀತಿ ನಮ್ಗೆ ಸುಳ್ಳು ಹೇಳಿ ಅವಾಗ ಟ್ರೀಟ್ಮೆಂಟ್ ಕೊಡ್ತಿರ್ಲಿಲ್ಲ ಸರ್, ಹಂಗ ಹಿಂಗ ಅಂತ ಹೇಳುದಂತ ಅವ್ರು.
ಹ್ಮ್
ಏನೇ ಆದ್ರೂ ಉಳಿಸಕ್ಕಾಗಲ್ಲಪ್ಪ, ಮತ್ತೆ ಟ್ರೀಟ್ಮೆಂಟ್ ಕೊಡ್ತೇನೆ ಬಿಡಪ್ಪ ಅಂದ್ಬಿಟ್ಟು ಬ್ಯಾಡ ಅಂದ್ಬಿಟ್ಟು ಇವ್ರು ಏನ್ ಮಾಡಿದ್ರು,
ಹ್ಮ್
ವಿಕ್ಟೋ ಇದು ವಿಕ್ಟೋರಿಯಸ್ ಬೆಂಗಳೂರು ಕಿದ್ವಾಯಿಗೆ ಹೋದ್ರು.
ಹಾ
ಕಿದ್ವಾಯಿಲಿ ಯಾರೋ ಒಬ್ರು ಲೇಡಿ ಡಾಕ್ಟರ್, ಪಾಪ ಹೌದಪ್ಪ ನೀವು ಆರ್ ತಿಂಗಳಲ್ಲಿ ಬಂದಿದಾಗ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಬಂದಾಗ ಹುಡುಗ ವಾಸ ಮಾಡ್ಬೋದಾಗಿತ್ತು,
ಹಾ
ಯಾರೋ ನಿಮ್ಗೆ ರಾಂಗ್ ಇನ್ಫಾರ್ಮ್ ಬಿಟ್ಟು ಬಿಟ್ಟು ತೋರ್ಸ್ಬಿಟ್ರೆ ಟ್ರೀಟ್ಮೆಂಟ್ ಕೊಡ್ತೇನೆ ಈಗ ಎಂಬತ್ತೊಂಬತ್ತು ಪರ್ಸೆಂಟ್ ಹೋಗ್ಬಿಡದ,
ಹಾ
ಏನೇ ಟ್ರೀಟ್ಮೆಂಟ್ ಕೊಟ್ರೆ ಮಗು ಉಳಿಸ್ಕೊಳಕ್ಕಾಗಲ್ಲ, ಉಂಟೋಗ್ಬಿಡಿ ಅಂತ ಹೇಳಿದ್ರಂತಣ.
ಅಯ್ಯಯ್ಯೋ. ಹಾ
ಬಂದ್ರು, ಬಂದಡ್ ಎರಡ್ ದಿನ ಎರಡ್ ದಿನಕ್ಕ ಮಗು ತೀರೋಯ್ತು.
ಹಾ
ಮಗು ತೀರೋದ್ ನಾಳಕ್ಕ ನಾಳಿದ್ಗ ಅವಳು ಆ ಮೇಡಮ್ ಹಂಗ ಫೋನ್ ಮಾಡಿದ್ರು,
ಹಾ
ಮೇಡಮ್ ಏನ್ ಮೇಡಮ್ ನೀವು ಈ ತರ ನಮ್ಗೆ ಮಗು ವಾಸ ಇತ್ತು ಅಂದ್ಬಿಟ್ಟು ಹಿಂಗ್ ಮಾಡ್ಬಿಟ್ರಲ್ಲ,
ಹ್ಮ್
ಮಗುನು ಉಳಿಸ್ಕೊಳಕ್ಕಾಗಲ್ಲ, ನಾವು ಬೇರೆ ತರ ಟ್ರೀಟ್ಮೆಂಟ್ ಕೊಡ್ಸಂಬಿಟ್ಟು ಒಂದು ಮಾತು ಅಷ್ಟೇ ಅರ್ಧಂತ.
ಹಾ
ಅವಾಗ ಏನ್ ಮಾಡಿದ್ರು, ಫೋನ್ ಸ್ವಿಚ್ ಆಫ್ ಬಿಟ್ಟು ಫೋನ್ ನಂಬರ್ ಬ್ಲಾಕ್ ಲಿಸ್ಟ್ ಇಟ್ಟ.
ಹಾ
ಎಗೇನ್ ಮತ್ತೆ ಇದ್ರು ಬರತ್ ಕ್ಯಾನ್ಸಲ್ ಹಾಸ್ಪಿಟಲ್ ಫೋನ್ ಮಾಡಕ್ಕೆ ಇರ್ಕಂದ್ರು,
ಹಾ
ನೀವು ಎಲ್ಲ ಖರ್ಚು ಮಾಡಿ ಮೂರ್ನಾಲ್ಕು ಲಕ್ಷ ನಾಲ್ಕೈದು ಲಕ್ಷ ಖರ್ಚು ಮಾಡ್ತೀನಿ ನೀವು ಈ ತರ ಮಾಡ್ತೀನಿ,
ಹಾ
ನಮ್ಮ ಮಗುನು ಎಷ್ಟು ಅಂತ ಮಾತಾಡಕ್ ಹೋದ್ಮೇಲೆ ಅವ್ರು ಒಂದ್ ನಾಲ್ಕೈದು ಜನ ಭರತ್ ಕ್ಯಾನ್ಸರ್ ಹಾಸ್ಪಿಟಲ್ ಹೋದ್ರೆ ಆಯ್ತು ಬನ್ನಿ ಕರೆಸ್ತೀನಿ ಮೇಡಮ್ ಅಂದ್ಬಿಟ್ಟು ಹೇಳಿದ್ರಂತೆ.
ಹಾ ಹಾ
ಪಾಪ ನಿಮ್ ಕಷ್ಟ ಇದೆ ಹಂಗ ಹಿಂಗ ಅಂದ್ಬಿಟ್ಟು
ಹಾ ಹಾ ಹಾ
ಮೇಡಮ್ ಅವ್ರಿಗೆ Vijayanagar station police station complaint ಕೊಟ್ಬಿಟ್ಟು ಏನೋ ಕಮಿಟ್ಮೆಂಟ್ ಆಗ್ಬಿಟ್ಟಿರ್ಬೋದು ಪೊಲೀಸ್ನವ್ರಿಗೆ.
ಹಾ
ಪೊಲೀಸ್ ಅವ್ರು ಇವ್ರ ಮೇಲೆ ದೌರ್ಜನ್ಯ ಮಾಡಿ ನಿಮ್ ಮನೆ ಹತ್ರ ಬಂದು ಹೇಳ್ಕೊತೀನಿ, ಬಂದ್ ಬಂದ್ ಮಾತಾಡಿ ಅಂತ ಇಂದ ಭಾರಿ ಪ್ರಚಾರ ಕೊಡಿದ್ರಂತ.
ಹಾ ಹಾ
ಇಷ್ಟು ವಾಸ್ತುಸ್ಥಿತಿ ಅದ.
ಹಾ
ಆ ಹುಡುಗನಿಗೆ ನ್ಯಾಯ ದೊರಸ್ಕೊಡ್ಬೇಕು ಅಷ್ಟೇ.
ಈಗ
ಹ್ಮ್
ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ.
ಹೌದು.
ಮಾನ್ಯ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಎಸ್ ಅಣ್ಣ.
ಮಾನ್ಯ ಮುಖ್ಯಮಂತ್ರಿಗಳು ಮುಂದಿನ ಐದು ವರ್ಷನೂ ಅದೇ ಮುಖ್ಯಮಂತ್ರಿಗಳೇ ಮುಂದುವರಿಬೇಕು, ಅವರೇ ನಮಗೆ ನಾಯಕರು ಅಂತಾನೂ ನೀವು ಅಯ್ಯಪ್ಪ ಸ್ವಾಮಿಗೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಫೋಟೋ ಇಟ್ಕೊಂಡು ಹೋಗಿದ್ರಿ.
ಎಸ್ ಹೌದು.
ಅಂತ ನಾಡಲ್ಲಿ ಇಂಥ ದುರ್ಘಟನೆ ನಡೀತಾ ಇದೆ, ಪೊಲೀಸರೇ ನೊಂದವರ ವಿರುದ್ಧವಾಗಿದ್ದಾರೆ ಅಂದ್ರೆ
ಹೌದು.
ಸಿದ್ದರಾಮಯ್ಯನವರ ಆಡಳಿತ ನಿಮ್ಗೆ ಒಪ್ಗೆನಾ?
ಅಲ್ಲ, ಈಗ ಗೌರವಾನ್ವಿತ ಮನೆ ಸಿದ್ದರಾಮಯ್ಯ ಸಾಹೇಬ್ರ ಗಮನಕ್ಕೆ ತರ್ಬೋದು,
ಹ್ಮ್ ಹ್ಮ್
ತಂದು ಈ ಸಮಸ್ಯೆ ಬಗೆಹರಿಸಗಂಟ ಅದ್ ಬೇರೆ ರೀತಿ ಇರ್ತದೆ.
ಹಾ
ನಮ್ಗೆ ನಿಮ್ ಹೋರಾಡೋದು ಸಹಕಾರ ಬೇಕು, ಅದ್ ಬೇರೆ ವಿಚಾರ, ನಾನು ಬೇರೆ ರೀತಿ ಮಾತಾಡ್ತೀನಿ ಅನ್ನೋದನ್ನ.
ಹಾ
ಆ ಬಿಲ್ ಕರ್ಕೊಂಡು ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರು ಯತೀಂದ್ರ ಸಾಹೇಬ್ರು ಕರ್ಕೊಂಡು ಹೋಗಿ
ಹಾ
ಅವ್ರು ಮುಂದಕ್ಕೆ ಅವ್ರ ಸಂಬಂಧಪಟ್ಟವ್ರು ಫೋನ್ ಮಾಡಿಸಿ ಮಾತಾಡ ಮಾತಾಡ ಮಾತಾಡ್ತೀನಿ.
ಹಾ
ಅತಿ ಶೀಘ್ರದಲ್ಲಿ
ಹ್ಮ್
ಸ್ಟೇಷನ್ ಅಥವಾ ಪೊಲೀಸ್ ಹಾಸ್ಪಿಟಲ್ ಅಲ್ಲಿ ನಿಮ್ಮ ಹೋರಾಟ ನಿಮ್ಮ ಹೋರಾಟ ಸಹಕಾರ ನಮ್ಗೆ ಬೇಕು ಅಷ್ಟೇ.
ನಾವು ಯಾವಾಗ್ಲೂ ನೊಂದವ್ರ ಪರ ಇರ್ತೀವಿ.
ಹ್ಮ್
ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸ್ವಕ್ಷೇತ್ರದಲ್ಲಿ ಸಾಂಸ್ಕೃತಿಕ ನಗರದಲ್ಲಿ ಇಂತಹ ಘಟನೆಗಳು ಮತ್ತೆ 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 ಮರುಕಳಿಸ್ತಾ ಇದೆ ಅಂದ್ರೆ ಆ ಪಕ್
ಹ್ಮ್ ನಮ್ಗನ್ ಬಹಳ ನೋವು. ಈಗ ಅಣ್ಣ ಒಂದ್ ನಿಮಿಷ ಅಣ್ಣ, ಅವ್ರು ಯಾರು ಅಲ್ಲ ಪಾಪ, ಬೇರೆ ನಿಮ್ಮಂಗಿ ನನ್ಗೆ ಕಷ್ಟ ಹೇಳ್ಕಂಡ.
ಹಾ ಹಾ ಹಾ
ನಾನು ಸಿದ್ದರಾಮಯ್ಯನವ್ರ ಹತ್ರ ಯತೀಂದ್ರ ಅವ್ರ ಹತ್ರ ಓಡಾಡ್ತೀನಿ ಅನ್ನೋ ಉದ್ದೇಶಕ್ಕೆ ನಾನು ಕಷ್ಟ ಹೇಳ್ಕಂಡ.
ಹಾ
ನಾನು ಸಿದ್ದರಾಮಯ್ಯವ್ರ ಹತ್ರ ಯತೀಂದ್ರ ಅವ್ರ ಹತ್ರ ಹೋಗಿ ಅಷ್ಟೆಲ್ಲ ತಲೆ ಕೆಡ್ಸ್ಕೊಳ್ಳೋ ಬದಲು
ಹಾ
ಇವ್ರ ಹೋರಾಟ ಒಂದೇ,
ಹ್ಮ್
ಹೋರಾಟದ ಮುಖಾಂತರನೇ ಇವ್ರು ಇರ್ಬೇಕು ಅಂತ ನನ್ನ ಅಭಿಪ್ರಾಯ.
ಈಗ ನೊಂದ ಜೀವಗಳಿಗೆ ನಮಗ್ ಕರೆ ಮಾಡಕ್ ಹೇಳಿ.
ಈಗ ಲೈನ್ ಅವ್ರ ಮಾತಾಡೋಣ,
ಇಲ್ಲ, ಕಾನ್ಫರೆನ್ಸ್ ಕಾಲ್ ಬೇಡ, ನನ್ ಫೋನ್ ನಂಬರ್ ಕೊಡಿ, ಫೋನ್ ಮಾಡಕ್ ಹೇಳಿ.
ಈಗಲೇ ಫೋನ್ ಮಾಡ್ತೀನಿ ನಾ ಪರಮೇಶ್ವರನ.
ಹಾ, ಮಾಡ್ಸಿ ಮಾಡ್ಸಿ.